ಮನೆ ಮೋದಿಯಲ್ಲಿ ಎಲ್ಲೂ ಕಾಣ್ತಾರ ಸರ್ ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವರ ಮಗ ಗೆಲ್ಲಕ್ಕೆ ಸಾಧ್ಯ ಐದು ಪಟ್ಟು ಹಳದ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಸೊ ರೈತರ ಸಾಲ ಮನ್ನಾ ಮಾಡಿಲ್ಲ ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ದು ನೂರು ಜನರ ಸೀಟ್ ಚೈ ಅವರು ಕ್ಯಾಂಡಿಡೇಟ್ ಗಳು ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತೀನಿ ಸ್ವತಃ ನರೇಂದ್ರ ಮೋದಿ ಅವರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ ಹೆಣ್ಣು ಮಕ್ಕಳು ಯಾರು ಮಾತಾಡ್ತಾರೆ ಅವರವರು ಜೆ ಡಿ ಎಸ್ ನೋಡಿದಾರಲ್ಲ ಅವ್ರ ಸರ್ವೈವಲ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ದಾರಿ ತಪ್ಪಿಟ್ಟವರ ಹೆಣ್ಮಕ್ಳು ಅಂತಂದ್ರೆ ಏನು ಅರ್ಥ ಇಲ್ಲ ಎರಡ್ ಸರಿ ಒಂದ್ ಸರಿ ಬಿಜೆಪಿ ಸಪೋರ್ಟ್ ನಿಂದ ಚೀಪ್ ಮಿನಿಸ್ಟರ್ ಆಗಿದ್ರು ಒಂದ್ಸರಿ ಕಾಂಗ್ರೆಸ್ ಸಪೋರ್ಟ್ ನಿಂದ ಚೀಪ್ ಮಿನಿಸ್ಟರ್ ಆಗಿದ್ರು ಅವ್ರ ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಪರವಾಗಿಲ್ಲ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಒಂದು ವಿಚಾರ ನಿಮ್ಗೆ ನಾನು ತಿಳಿಸಬೇಕು ಈಗ ನಾನು ನಿನ್ನೆ ಕೇರಳ ಹೋಗಿದ್ದೇನೆ ಕೇರಳದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೀವಿ ಎಲ್ಲ ಸಾಧ್ಯತೆ ಇದೆ ಕೇರಳದಲ್ಲಿ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷ ಒಂದು ಕೂಡ ಗೆಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಇಲ್ಲ ಆಂಧ್ರ ಇಲ್ಲೂ ಒಂದು ಅಂತ ನಮ್ಮವರು ಹೇಳ್ತಾ ಇದ್ದಾರೆ ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಕ್ತೀವಿ ಈಗ ನಾನು ಹೇಳ್ತಾ ನಾನು ಯಾವಾಗಲೂ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ ಗೆಲ್ಬಹುದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂತ ವರದಿನ ಅಂಗ ನಾವು ಕೂಡ ಜನರ ನಾಡಿ ಮಿಡ್ತ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೇವೆ ಆಮೇಲೆ ಮೋದಿಯಲ್ಲಿ ಎಲ್ಲೂ ಕಾಣ್ತಾರ ಸರ್ ನವನೀತ್ ನೀತ ರಾಣಾ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಅವ ಅಮ್ಮನೇ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವ್ ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿ ಅವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ದಟ್ ಸೋರ್ಸ್ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗತ್ತೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ್ ಮಾಡಿದ ಓಟಾಕಿಂತವ್ ಕೇಳಲಿಲ್ಲ ಕ್ಯಾಂಡ್ ಹೆಸರು ನನ್ಗೆ ಸ್ಟ್ರೆಂತ್ ಅಲ್ಲಿ ಗಳ ಹೆಸರು ಹೇಳಾವೆ ದಟ್ ಮೀನ್ಸ್ ಈ ಆಲ್ಸೋ ಅಂಡರ್ಸ್ಟುಡ್ ಈಗ ಇದಕ್ಕೆ ಹೋಗಿದೆ ಸರ್ ಬೆಳಗಾಂಗೆ ನಾಮಿನೇಷನ್ ಫೈಲ್ ಮಾಡಕ್ಕೆ ಆಮೇಲೆ ಶಿವಮೊಗ್ಗ ಹೋಗಿದೆ ನಿನ್ನೆ ಶಿವಮೊಗ್ಗ ಬೆಳಗಾಂ ಎರಡು ಕವರ್ ಮಾಡಿದೆ ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ ಸಾಧ್ಯ ಇಲ್ಲ ಬೆಳಗಾಮಲ್ಲೂ ಅಷ್ಟೇ ಅವರ ಸಂಘಟನೆ ಆ ಜನ ಸಹ ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು ನಮ್ ಬಿಗ್ ಸ್ಟ್ರೆಂತ್ ಒಂದು ಒಗ್ಗಟ್ಟು ಸರ್ ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ರು ನೂರು ಚಂದ್ರ ಸೀಟ್ ಚೇಂಜ್ ಮಾಡವ್ರೆ ಅವ್ರ ಕ್ಯಾಂಡಿಡೇಟ್ ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತಿದ್ರು ಇಸ್ ಎ ಸ್ಟ್ರಾಂಗ್ ಆರ್ಟಿ ಇನ್ಕಂಬೆನ್ಷನ್ ಅಗೇನ್ಸ್ಟ್ ದಿ ಎಂ ಅಂಡ್ ಆಲ್ಸೋ ಅಗೇನ್ಸ್ಟ್ ದಿ ಗೌರ್ಮೆಂಟ್ ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟಿಂಗ್ ಎಂ ಪಿ ಬದಲಾವಣೆ ಮಾಡಿರ್ತಕ್ಕ ಕರ್ನಾಟಕದಲ್ಲೂ ಕೂಡ ಹದಿಮೂರು ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು ಅವರೆಲ್ಲರೂ ಸೋಲ್ತಾರೆ ಕಾರಣಕ್ಕೋಸ್ಕರ ಬದಲಾವಣೆ ಮಾಡಿರೋದು ಸರ್ಕಾರಕ್ಕೆ ಮಿನಿ ಚಾನಲ್ಸ್ ಅವರಿಗೆ ದೇಶದಲ್ಲಿ ಏನಾಗ್ತಾ ಇದೆ ಎಂ ಪಿಗಳ ಮೇಲೆ ಯಾವ ತರ ಆಂಟಿಇನ್ಕಂಬಿಯನ್ಸಿ ಇದೆ ನಮ್ಮ ಸರ್ಕಾರದ ಮೇಲೆ ಯಾವ ತರ ಅಭಿಪ್ರಾಯ ಇದೆ ಜನಗಳಿಗೆ ಬೇಕಾದಷ್ಟು ಇದೆ ಅದರಿಂದ ಅವರಿಗೆ ಮಾಹಿತಿ ಕೊರತೆ ಇಲ್ಲ ಅವ್ರಿಗೆ ಮಾಹಿತಿ ಸಿಕ್ಕೇನೆ ಅವರು ಈ ಸಾರಿ ಇನ್ನೂರು ಇನ್ನೂರು ಇಪ್ಪತ್ತು ಗೆಲ್ಬಹುದು ಅಂತ ಅವರ ಲೆಕ್ಕಾಚಾರ ಇದೆ ಬಿಜೆಪಿ ಕಾರ್ಯಕರ್ತರಿಗೆ ಸ್ವತಃ ನರೇಂದ್ರ ಮೋದಿ ಅವ್ರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ ಯಾಕಂತಂದ್ರೆ ಜನಗಳಿಗೆ ಬಹಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸಕ್ಕಾಗಲ್ಲ ಜನಗಳು ಈಗ ಹತ್ತು ವರ್ಷ ಅವರನ್ನು ನೋಡಿದ್ದಾರೆ ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ ಸೊ ಹಾಗಾಗಿ ಇವತ್ತು ಜನರು ಬಿಜೆಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಅಲೇನೂ ಕೂಡ ಈಗಿಲ್ಲ ಸೊ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ ಪತ್ರಿಕೆಗಳ ಮೂಲಕ ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಯ್ತು ಸರ್ ಇನ್ನೊಂದು ನನಗೆ ಡೆಲ್ಲಿಯಿಂದ ಯು ಪಿ ಯಿಂದ ಬೇರೆ ಬೇರೆ ಸ್ಟೇಟ್ಸ್ ಮಾತಾಡ್ತಾ ಇದಾರೆ ಐ ತಿಂಕ್ ಯಾವ ಕಾರಣಕ್ಕೂ ಇನ್ನೂರ ಮೇಲೆ ದಾಟಲ್ಲ ಸರ್ ಎನ್ ಡಿ ಎ ಹಾಗೆ ನನ್ಗಿರೋ ಇನ್ಫಾರ್ಮೇಶನ್ ಕೂಡ ಅಷ್ಟೇನೆ ಇನ್ನೂರಿಂದ ಇನ್ನೂರ ಇಪ್ಪತ್ತು ಎನ್ ಡಿ ಎ ಬರಬಹುದು ಅಂತ ಅವ್ರಿಗೂ ಗೊತ್ತಾಗಿದೆ ಬಿಜೆಪಿ ಅವ್ರಿಗೂ ಗೊತ್ತಾಗಿದೆ ಅದಕ್ಕೆ ಸ್ಟ್ರಾಟಜಿಕ್ ಆಗಿ ನಾನವ್ರು ಅಂತ ಹೇಳಿ ಸೊ ಕರ್ನಾಟಕದಲ್ಲಿ ನಮ್ಮ ಐದ್ ಗ್ಯಾರಂಟಿಗಳಿಂದ ಏನ್ ಇಂಪ್ಯಾಕ್ಟ್ ಆಗಿದೆ ಜನರ ಮೇಲೆ ಮತದಾರರ ಮೇಲೆ ಏನ್ ಇಂಪ್ಯಾಕ್ಟ್ ಆಗಿದೆ ಬಹುಸ ಅದು ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತಕ್ಕಂಥದ್ದು ಐ ಮೀನ್ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಈ ಗ್ಯಾರಂಟಿಗಳು ಘೋಷಣೆ ಮಾಡಿರೋದ್ರಿಂದ ಇದು ಮನೆಮನೆ ತಲುಪೋದ್ರಿಂದ ಕರ್ನಾಟಕದಲ್ಲಿ ಬೆಳವಣಿಗೆ ಅಲ್ಲೂ ಕೂಡ ದೇಶದಲ್ಲೂ ಕೂಡ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ ಇವತ್ತು ನೋಡಿ ರಾಹುಲ್ ಗಾಂಧಿ ಮಾತಾಡೋದ್ರು ನಮ್ಮ ಕೋಲಾರ ಭಾಷೆ ಇಪ್ಪತ್ತೆರಡು ದೊಡ್ಡ ಸಹಕಾರಗಳಿಗೆ ಎಷ್ಟು ಕೋಟಿ ಸಾಲ ಮನ್ನಾ ಮಾಡಿದೆ ನಂಬರ್ ಒನ್ ಅದೇ ಇಪ್ಪತ್ತೆರಡು ಜನಕ್ಕೆ ಎಷ್ಟಾಗಿದೆ ಅಂತಂದ್ರೆ ಇಡೀ ದೇಶದ ಎಲ್ಲಾ ಬಡವರಿಗೂ ರೈತರು ಗಳಿಸಬಹುದಾಯ್ತು ಆ ದುಡ್ಡನ್ನ ಅಲ್ಲಿ ಮಾಡಿ ಅವರು ಅವ್ರ ಭಾಷಣದಲ್ಲಿ ಇಪ್ಪತ್ತೆರಡು ಸೀಮಂತ ಕುಟುಂಬಗಳಿಗೆ ಕಾರ್ಪೊರೇಟ್ ಬಾಡಿಗಳಿಗೆ ಹದಿನಾರು ಲಕ್ಷ ಕೋಟಿ ಅಂದ್ರೆ ನಮ್ದು ಅಷ್ಟು ಸ್ಟೇಟ್ ಹಾ ನಮ್ ಬಜೆಟ್ ಎಷ್ಟು ಪಟ್ಟು ಜಾಸ್ತಿ ಆಗ್ತದೆ ಪಟ್ಟು ಜಾಸ್ತಿ ಆಗಿದೆ ಐದು ಪಟ್ಟು ಹಳ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಸೊ ರೈತರ ಸಾಲ ಮನ್ನಾ ಮಾಡಿಲ್ಲ ಕಾರ್ಪೊರೇಟ್ ಬಾಡಿಗಳವ್ರದ್ದು ಸಾಲ ಮನ್ನಾ ಮಾಡಿದ್ದಾರೆ ಸಾವು ದೇ ಆರ್ ನಾಟ್ ಫಾರ್ ಪೂರ್ ಪೀಪಲ್ ದೇ ಫಾರ್ ರಿಚ್ ಪೀಪಲ್ ದೇ ಆರ್ ಫಾರ್ ಕಾರ್ಪೊರೇಟ್ ಬಾಡೀಸ್ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ನರೇಂದ್ರ ಮೋದಿ ಅವರು ಏನು ಹೇಳೋದನ್ನು ಕೂಡ ಜನ ನಂಬರು ಟರ್ಮ್ನಲ್ಲಿ ಆಮೇಲೆ ಬತ್ತಾ ಬತ್ತ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಯ್ತು ಹಾಗಾಗಿ ಅವ್ರು ಏನು ಹೇಳ್ತಾರೆ ಏನ್ ಭರವಸೆ ಕೊಡ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ತದ ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು ಮಾಡ್ತೀವಿ ಅಂದ್ರೆ ಮಾಡಲ್ಲ ಅಂತ ಹೇಳ್ತೀವಿ ಅಂದ್ರೆ ಕೊಡಲ್ಲ ಅಂತ ಸೊ ಇದನ್ನ ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಆಮೇಲೆ ಈ ದಡದವ್ರಲ್ಲ ಅವರು ಐ ತಿಂಕ್ ಅವ್ರು ಯಾಕೆ ಇಷ್ಟು ಪೇಶನ್ಸ್ ಕಳ್ಕೊಳ್ತಾ ಇರೋ ಅರ್ಥ ಆಗ್ತಾ ಇಲ್ಲ ಈಗ ನೋಡಿ ಪಾಪ ನಮ್ಮ ಹೆಣ್ಮಕ್ಳು ಬಗ್ಗೆ ಎಲ್ಲ ಅಷ್ಟು ಹಗುರವಾಗಿ ಮಾತಾಡುವಂತದ್ದು ಆಮೇಲೆ ಎ ಪಿ ಎಂ ರೈತರು ಕಾಯ್ದೆ ಮಿನಿಸ್ಟ್ರು ನಾವು ರೈತರು ಸರ್ಕಾರ ನಮ್ದು ರೈತರು ಪಾರ್ಟಿ ಅಂತಿದ್ರು ಐ ಡೋಂಟ್ ನೋ ಎ ಪಿ ಎಂ ಸಿ ಕಾಯ್ದೆಗೆ ಅವರು ಸಪೋರ್ಟ್ ಏನು ಮಾಡ್ಲಿಲ್ವಲ್ಲ ಅದರಿಂದ ಅಪೋಸ್ ಮಾಡಿದ್ರು ಬಿಜೆಪಿ ಬಿಜೆಪಿ ಆಮೇಲೆ ಈಗ ನೋಡಿ ಮೇಕೆದಾಟು ನಮ್ ಮಾತಾಡಬೇಕಾರೆ ಏನ್ ನಾವ್ ಮಾತಾಡಬೇಕಾರೆ ಟೀಕೆ ಮಾಡುತ್ತಿದ್ರು ಕಬಾಬ್ ಚಾವೆ ಅಂತಿದ್ರು ನಾ ಪಾದಯಾತ್ರೆ ಮಾಡ್ತಾ ಇದ್ವ ನಮ್ಮ ನೀರು ನಮ್ಮಕ್ಕಂತ ಈಗ ಹೇಳ್ತಾವ್ರೆ ಏ ನಾನು ಮಾಡ್ಬಿಡ್ತೀನಿ ಮೋದಿಯವ್ರ ಕೇಳ್ನಾ ಮಾಡ್ಸಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಚುನಾವಣೆಗೋಸ್ಕರ ಹೇಳ್ತಕ್ಕಂಥ ಡಿ ಎಸ್ ನೋಡಿದಾರಲ್ಲ ಅವ್ರ ಸರ್ವೈವಲ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಏನ್ ಸುಳ್ಳು ಬೇಕಾದ್ರೂ ಹೇಳ್ತಾರೆ ವೆಂಕಟೇಶ್ ಮನೆ ಹೇಳ್ತಿದ್ದ ಸರ್ ನಮ್ಮ ವೆಂಕಟೇಶ್ ಯಾಕೆ ನಾನು ಬಿಟ್ಟು ಬಂದೆ ಅಂತ ಒಬ್ರು ಫ್ಯಾಮಿಲಿ ಬಿಟ್ರೆ ಇನ್ನೊಂದು ಹೆಸರು ಯೋಚನೆ ಮಾಡ್ಕೋಬೇಕು ಅಂತ ನನಗೆ ಸರ್ ನನಗೆ ನನ್ನ ಪೊಲಿಟಿಕಲ್ ನಲ್ವತ್ತು ವರ್ಷದ ಅನುಭವ ನನಗೆ ನಾನು ಎಲೆಕ್ಷನ್ ಯಾವ ಕಾರಣಕ್ಕೂ ಸರ್ ನಾಲ್ಕು ಸೀಟ್ ಗೆಲ್ಲಕ್ ಚಾನ್ಸ್ ಇರ ಸರ್ ಐದಾರ ಮಂಡ್ಯ ಆರ್ ಹಾಸನ್ ಆರ್ ಬೆಂಗ್ಳೂರು ಅಲ್ಲ ಇಂಪಾಸಿಬಲ್ ಏನೋ ಆಯ್ತು ಅವ್ರ ಏನೋ ಮಾಡ್ಕೊಂಡೋಗಿ ಬಟ್ ಅವ್ರ ಪಾರ್ಟಿ ಮುಂದಕ್ಕೆ ಅವ್ರ ಪಾರ್ಟಿ ನನಗೇನೋ ನಾನು ಆ ವರ್ಕರ್ಸ್ಗೂ ಪಾಪ ಅವ್ರಿಗೆ ಹೇಳ್ತಾ ಇದ್ದೀನಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ತಾ ಸುಮ್ಮನೆ ನಿಮ್ಮ ಟೈಮು ಬರೀ ಸ್ವಂತಕ್ಕೆ ಸ್ವಾರ್ಥಕ್ಕೆ ನಿಮ್ ಪಾರ್ಟಿ ಉಪಯೋಗಿಸ್ಕೊಯ್ತಾರೆ ನಿಮ್ಗೆ ಬದುಕದ ನೀವು ನೋಡಿ ಅಂತ ನಾನು ಎಲ್ಲ ಕಡೆ ಮಂಡ್ಯ ರಾಮನಗರ ನಮ್ಮ ಜಿಲ್ಲೆಲಿ ಹಾಸನದೂರ್ ಎಲ್ಲಾ ಹೇಳ್ತಾ ಇದೀನ ಪಾಪಾ ವರ್ಕರ್ಸ್ ಏನ್ ಮಾಡ್ತಾರೆ ಹಳ್ಳಿಗಳು ಬೆಳಗ್ಗೆ ಸಾಯಂಕಾಲ ಬಡದಾಡಿ ನಮ್ಗೋಸ್ ನಮ್ಮ ವಿರುದ್ಧ ಎಲ್ಲ ಓಡಾಡ್ಕೊಂಡಿದ್ದರು ಈಗ ಅಟ್ಲೀಸ್ಟ್ ಅವ್ರಿಗೆ ಏನಾರು ಒಂದು ದಾರಿಯನ್ನು ನೋಡ್ಕೊಳಪ್ಪ ಇನ್ನೇನು ಅವ್ರ ಸರ್ಕಾರ ಇದ್ದತೆ ಅವ್ರ ಪಾರ್ಟಿಗೆ ಬಂದತೆ ಅದಾಗತ್ತೆ ಸುಮ್ನೆ ಆಗ್ತಾವೆ ಸರ್ಕಾರ ಒಂಟೋಗ್ತದೆ ಸರ್ಕಾರ ಒಂಟೋಗಿದೆ ಏನು ಏನು ಮಡಕೆ ಕೆಟ್ಟ ಇದು ನಾವು ನೂರ ಮೂವತ್ತಾರು ಸ್ಥಾನ ಇದ್ದೀವಿ ಸರ್ಕಾರ ಬಿದ್ದೋಯ್ತದೆ ದೇವೇಗೌಡ ಅಂತವ್ರು ಇಷ್ಟೊಂದು ಅನುಭವ ಇರ್ತಕ್ಕಂಥವ್ರು ಸರ್ಕಾರ ಬೀಳ್ತದೆ ಅಂತಕ್ಕಂಥ ಮಾತುಗಳು ಆಡ್ತಾ ಇರೋದಿಲ್ಲ ಅದು ಚುನಾವಣಾ ಮತ್ತು ಸ್ಟ್ರಾಟಜಿ ಅಷ್ಟೇ ಈಗ ಕರ್ನಾಟಕದಿಂದ ಇಪ್ಪತ್ತೈದು ಜನ ಎಂ ಪಿಗಳರು ಆಮೇಲೆ ಸುಮಲತಾ ಸೇರ್ಕೊಂಡ್ರು ಇಪ್ಪತ್ತಾರು ಆಯ್ತು ಈಗ ಪ್ರಜ್ವಲ್ ರೇವಣ್ಣನೂ ಕೂಡ ಅವ್ರ ಜೊತೆ ಇದಾರೆ ಇಪ್ಪತ್ತೇಳು ಜನ ಆಯ್ತು ಒಂದು ದಿನ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದ್ರು ಕೂಡ ಕರ್ನಾಟಕಕ್ಕೆ ಒಬ್ಬ ಬಾಯ್ ಬಿಡ್ಲಿಲ್ಲ ಒಬ್ಬ ಲೋಕಸಭಾ ಸದಸ್ಯ ಬಾಯ್ ಬಿಡ್ಲಿಲ್ಲ ಎಕ್ಸಪ್ ಡಿ ಕೆ ಸುರೇಶ್ ಬಿಟ್ರೆ ಇನ್ಯಾರು ಕೂಡ ಮಾತಾಡ್ಲಿಲ್ಲ ಅಂದ್ರೆ ಇವರು ಯಾವ ಜನರನ್ನ ಪ್ರತಿನಿಧಿಸ್ತಾರೆ ಆ ಜನರ ಸಮಸ್ಯೆಗಳನ್ನೂ ಕೂಡ ಇಳ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡಲಿಲ್ಲ ಸೊ ಹಾಗಾಗಿ ಗೌರ್ಮೆಂಟ್ ಇತ್ತಲ್ಲ ಎಲ್ಲ ಹೋಗಿ ಎಂ ಪಿಗಳು ಅಟ್ಲೀಸ್ಟ್ ಪಾರ್ಲಿಮೆಂಟ್ ಅಲ್ಲಿ ಬೇಡ ಪ್ರೈಮ್ ಮಿನಿಸ್ಟರ್ ಹೋಗಿ ನಮ್ ಸರ್ಕಾರ ಇದೆ ದುಡ್ಡು ಕೊಡಿ ಅಂತ ಅವ್ರ ಸರ್ಕಾರಕ್ಕೆ ದುಡ್ಡು ಇವರು ಈಗ ಇಷ್ಟೆಲ್ಲ ಆಯ್ತಲ್ಲ ಮಾದಾಯಿ ಯೋಜನೆ ಮಾದಾಯಿ ಯೋಜನೆಯಲ್ಲಿ ನೋಟಿಫಿಕೇಶನ್ ಎಲ್ಲ ಆಗಿದೆ ಟ್ರಿಬ್ಯುನಲ್ ಅವರು ಕೂಡ ವರದಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಅವರು ಕೂಡ ಸ್ಟೇ ಕೊಟ್ಟಿಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಬೇಕು ಅದು ಕೇಂದ್ರ ಸರ್ಕಾರ ಮನ್ಸು ಮಾಡಿದ್ರೆ ಒಂದ್ ದಿನದಲ್ಲಿ ಆಗ್ತಕ್ಕಂತ ಕೆಲಸ ಮೇಕೆದಾಟು ಇದೆಯಲ್ಲ ಇವತ್ತು ಕುಡಿಯ ನೀರಿನ ಯೋಜನೆ ಅದು ಬ್ಯಾಲೆನ್ಸಿಂಗ್ ವಿಧಾನವಾಯರು ಅದರಿಂದ ಏನು ಲಾಸ್ ಇಲ್ಲ ಏನು ತೊಂದರೆ ಆಗೋದಿಲ್ಲ ನಮ್ಮ ಪ್ರದೇಶದಲ್ಲಿ ಕರ್ನಾಟಕದ ಒಳಗಡೆ ಕಟ್ತಾ ಇರತಕ್ಕಂಥ ಡ್ಯಾಮ್ ಅದು ಅವ್ರಿಗೆ ಟ್ರಿಬ್ಯುನಲ್ ಏಯರ್ ಹೇಳಿದೆ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಎಂ ಸಿ ಎಫ್ ವಾಟರ್ ನಾರ್ಮಲ್ ಇಯರ್ ಅಲ್ಲಿ ನೀರು ಬಿಡಬೇಕು ಅದು ಬಿಟ್ಟ ಮೇಲೆ ಇನ್ನೇನಿದೆ ಅವ್ರಿಗೆ ನಾರ್ಮಲ್ ಹೇಳ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಎಂ ಸಿ ನೀರು ಬಿಟ್ಬಿಟ್ಟ ಮೇಲೆ ಅಷ್ಟು ಮಾತ್ರ ಕೇಳಲಿಕ್ಕೆ ಅವ್ರಿಗೆ ಹಕ್ಕಿರ್ತಕ್ಕಂಥದ್ದು ನೀವು ಬ್ಯಾಲೆನ್ಸಿಂಗ್ ರಿಸರ್ವ ಎನ್ನೇ ಕಟ್ಟಬೇಡಿ ಅಂತ ಹೇಳದ ಅದು ಕೇಂದ್ರ ಸರ್ಕಾರ ಅವರು ಮಾತು ಕೇಳ್ಕೊಂಡು ಈಗ ಡಿ ಎಂ ಕೆ ಅವ್ರಿಗೆ ಆಗಿದೆ ವಿರುದ್ಧ ಕೂಡ ನನಗೆ ಬಹಳ ಆಶ್ಚರ್ಯ ಆಗದು ಅಂತಂದ್ರೆ ಒಂದ್ಸಾರಿ ನಾನು ರೈತರದ್ದು ಮತ್ತು ಎಲ್ಲ ವಿರೋಧ ಪಕ್ಷದವ್ರದ್ದು ಎಲ್ಲ டெலிகேஷன் தகண்டே பிரைம் மினிஸ்டர் மாதா யோஜனை மத்திய கிருஷ்ணா இதை எல்லாம் தகண்டே ஆக நரேந்திர மோடி பிரைம் மினிஸ்டர் கண்ட்ரி ஏன் ஹே்த்தர் அந்த நீங்கள் பிரயத்னி அப்படி மஹாராஷ்ட்ரீவாத காங்கிரஸ் ஒப்பிடி ஆமேல நானும் மாதா அந்த ஒவ்வொரு பிரைம் மினிஸ்டர் இடந்து மாதங்களும் ಈ ಸಮಸ್ಯೆ ಬಗೆಹರಿಬಾರದು ಇದು ಜೀವಂತವಾಗಿ ಇರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ ಜೀವಂತವಾಗಿ ಇದ್ರೆ ರಾಜಕೀಯ ಮಾಡಲಿಕ್ಕೆ ಅನುಕೂಲ ಅನ್ನ ಕಾರಣಕ್ಕೋಸ್ಕರ ಇದನ್ನ ಜೀವಂತವಾಗಿ ಇಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಕುಮಾರಸ್ವಾಮಿ ಯಾವ ಬದ್ಧತೆನೂ ಇಲ್ಲ ಇದು ಹೇಳಬೇಕು ಅಂತಂದ್ರೆ ಅವ್ರು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಅಲ್ಲ ಎರಡು ಸಾರಿ ಒಂದ್ಸಾರಿ ಬಿಜೆಪಿ ಸಪೋರ್ಟ್ ನೀರೇ ಚೀಫ್ ಮಿನಿಸ್ಟರ್ ಆಗಿದ್ರು ಸಾರಿ ಕಾಂಗ್ರೆಸ್ ಸಪೋರ್ಟ್ ನೀರೇ ಚೀಫ್ ಮಿನಿಸ್ಟರ್ ಆಗಿದ್ರು ಅವ್ರ ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಪ್ರಧಾನ ಪ್ರಧಾನಮಂತ್ರಿ ಆಗಿದ್ದು ದೇವೇಗೌಡರು ಉಪಕಾರ ಸ್ಮರಣೆ ಸ್ವಲ್ಪ ಆದ್ರೂ ಕೂಡ ಉಪಕಾರ ಸ್ಮರಣೆ ಇರ್ಬೇಕಲ್ಲ ಹೆಣ್ಮಕ್ಳು ಸ್ಮರಣೆ ಇಲ್ಲ ಅವ್ರಿಗೆ ಹೆಣ್ಮಕ್ಳಿಗೆ ಮಾತಾಡ್ತಾರೆ ಹೌನ ಯಾರು ಕೂಡ ಈ ತರ ಮಾತಾಡೋದಿಲ್ಲ ದಾರಿತ ಪುಟ್ಟವರ ಹೆಣ್ಮಕ್ಳು ಅಂತಂದ್ರೆ ಏನ್ ಅರ್ಥ ಏನು ಅದಕ್ಕೆ ಈ ಸಾರಿ ಹೆಣ್ಮಕ್ಳು ಪಾಠ ಕಲಿಸ್ತಾರೆ ಅವ್ರಿಗೆ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಬಹಳ ನಮ್ಗೆ ಖುಷಿ ತಂದಿದೆ ಜನರನ್ನ ಬದಲಾವಣೆ ಮಾಡಿದರೆ ಇದನ್ನ ನೋಡಿ ನಾನು ನಾ ಖರ್ಗೆ ಅವರಿಗೂ ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ ಈ ಎಂ ಎರಡು ಸಾವಿರದ ಜೊತೆಗೆ ಇನ್ನೆಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಈ ಅದನ್ನ ಬಹಳ ಚೆನ್ನಾಗಿ ಮಾತಾಡೋದು ಸೇ ರಾಹುಲ್ ಗಾಂಧಿ ಅವರಿಗೆ ಬಡವರ ಬಗ್ಗೆ ಕಾಳಜಿ ಇದೆ ಬಡವರನ್ನ ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಅವ್ರಿಗಿದೆ ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ ಅವ್ರು ಮಾತ್ರ ಈ ತರದ ಪರಿಹಾರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸೊ ಈಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದಾವೆ ಮೂಲಭೂತವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡೋದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದ್ರು ರೈಟ್ ಟು ಎಜುಕೇಶನ್ ನೋಡಿ ನಾವು ಫುಡ್ ಇನ್ಫಾರ್ಮೇಶನ್ ಮಾಡುದು ಸರ್ ಫುಡ್ ಸೆಕ್ಯೂರಿಟಿ ಆಕ್ಟ್ ನಾವು ಮಾಡ್ದು ಅವ್ರು ಹೇಳೋರೆ ಇನ್ನು ಐದು ವರ್ಷ ಕೊಡ್ತೀನಿ ಅಂತ ಮಾಡಿದ್ರು ನಾವು ಕಾನೂನು ತಂದಿರೋ ನಾವು ಅಂದ್ರೆ ಇನ್ನು ಐದು ವರ್ಷ ಮುಂದುವರಿಸ್ತೀವಿ ಅಂತ ಐದು ವರ್ಷದ ಮೇಲೆ ಬಿಡ್ತೀವಿ ಅಂತ ಕಾನೂನೇ ಮಾಡಿದೀವಲ್ಲ ಕಾನೂನೇ ಮಾಡಿದೀವಿ ಫುಡ್ ಸೆಕ್ಯೂರಿಟಿ ಲಾ ಮಾಡಿರ್ತಕ್ಕಂಥದ್ದು ಸಿ ಈ ದೇಶದ ಜನರು ಯಾರು ಕೂಡ ಹಸಿನಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಹಿಂದೆ ಇರತಕ್ಕಂತ ಉದ್ದೇಶ ಈ ಉದ್ದೇಶನ ಸಪ್ಲೈ ಮಾಡೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತದೆ ಈ ಅವರು ಓಟ್ಗೋಸ್ಕರ ಮಾಡ್ತಾ ಇರತಕ್ಕಂಥ ಆಮೇಲೆ ಯೂತ್ಸ್ಗೆ ನಮ್ ಪಾರ್ಟಿಯವರು ಒಂದ್ ಮಾಡಿದಾರೆ ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಅದು ಒಳ್ಳೆ ಸ್ಕೀಮೆ ಅಪ್ರೆಂಟಿಸ್ಶಿಪ್ ಕೊಟ್ಟು ಪ್ರೈವೇಟ್ ಅಲ್ಲಿ ಪಿ ಎಸ್ ಸಿ ಐಸ್ಬಿಟ್ಟು ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ அந்த ஒன் எட்டு சவ் ரூபாய் கொடுத்தீங்க எட்டு சவாய் அது ஒன் ஒல் சார் இப்ப லட்சத்துரன்ஸ் கவரங்க வந்து முந்தைய கட்டங்க ஒழையஸ்கீமு ரெத்தே மினிமம் சப்போர்ட் பைஸ் அது சுவாமி ஏன் வரதிஃபார மாச ஒப்புகண்டு அத ரெந்தான் அதேல்சி ஆக நஷ்டபல் அது கை ஆகல்கர் இல்ல இல்ல பிரயேட் ரெத்த உத்தர கர்நாடக உத்தர பார்த்து அதன் பிரயனே மாஜேபி சர்க்க ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ ಆಮೇಲೆ ಇನ್ನೊಂದು ಒಳ್ಳೇದ ಕೆಲಸ ಸೇರಿದೆ ನಾನು ರೂಪಾಯಿಗೆ ಮನ್ಯಾಗ ಮಾಡುವುದು ಪ್ಲಸ್ ಅರ್ಬನ್ಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ ಯಾಕೆಂದ್ರೆ ನಮ್ ಪಲ್ಲ ಪಂಚಾಯತಿಗಳಿಗೆ ಬಹಳ ಅವಶ್ಯಕತೆ ಇದೆ ಅರ್ಬನ್ಗೂ ಮಾಡ್ಬೇಕು ಯಾಕೆಂದ್ರೆ ಎಷ್ಟೋ ಪಟ್ಟಣ ಪಂಚಾಯತಿಗಳಿದೆ ಎಲ್ಲಾ ಇದೆ ಆ ಪಾರ್ಟಿಯವರು ಇದೊಂದು ಎಂ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆಮೇಲೆ ರೈತರ ಸಾಲ ಮನ್ನೋದ್ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ಅವರು ಮಾಡದಂತ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಅವತ್ತು ಮನಮೋಹನ್ ಸಿಂಗ್ ಅವರು ಅಂದ್ರೆ ಹತ್ತು ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದರು ಈಗ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿ ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಹೊಡಿತಾ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಸಾಲ ಮನ್ನಾ ಮಾಡ್ತೀವಿ ಎಂ ಎಸ್ ಟಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರ್ತಕ್ಕಂಥವು ಮತ್ತು ಅದನ್ನ ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ ಇನ್ನೊಂದು ಮೇಲೆ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತಾಡ್ತಿದ್ರೆ ಅಲ್ಲ ನಾವು ಅವ್ರಿಗೆ ಅರ್ಥನೇ ಆಗ್ತಾ ಇರೋನೋ ಡೆವಲಪ್ಮೆಂಟ್ ಅಂದ್ರೆ ಒಂದೂವರೆ ಕೋಟಿ ಕುಟುಂಬ ವಿ ಆರ್ ಆಲ್ಮೋಸ್ಟ್ ಲಿಫ್ಟಿಂಗ್ ದೇರ್ ಫ್ರಮ್ ಅಬೌದ್ ದಿ ಫೈನಾನ್ಷಿಯಲ್ ಕ್ರೈಸಿಸ್ ಹ ಆಮೇಲೆ ನಾವು ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಅಷ್ಟು ಡೆವಲಪ್ಮೆಂಟ್ ಇಟ್ಟಿದ್ವಿ ಈ ವರ್ಷ ಬಜೆಟ್ ಈ ವರ್ಷ ಬಜೆಟ್ ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ ಗೆ ಇಟ್ಟಿರ್ತಕ್ಕಂಥ அதில் ஐவத்தெர்டு சவிர் கோடி ரூபாய் கேராரி யோஜனைகளில் அறுவத்தெண்டி ரூபாய் டெவலப்பெண்ட் நீரவரி பி டபிள் ரூரல் டெவலப்பெண்ட் எல்லா குடியிருந்து இவ்வெல்லாம் சுமார் அறுவத்தெண்ட சாயி இட்டாரண்டி யோஜனை இம்ப்ளிமெண்ட் அவு டார் தலப்பா ಜನಗಳು ಅದರ ஃலவ் ಈಗ ಅಲ್ಲೇ ಪಡಕೊಂಡಿದ್ದಾರೆ ಸೊ ಈಗ ನಾವು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನ್ ಮಾಡಿದೆ ಏನೇನು ಅವರ ನಲ್ಲಿ ಹೇಳಿದ್ದಾರೆ ಈಗ ನ್ಯಾಯಪತ್ರ ಅಂತ ಹೇಳಿ ಓಡಿಸಿದ್ದಾರೆ ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ಹೇಳಿದ್ದಾರೆ ಇದನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು ಯಾಕಂದ್ರೆ ಬಹಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ ಗೊತ್ತಾಗ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನಾವು ಹಿಂದೆ ನಮ್ ಗ್ಯಾರಂಟಿ ತಲುಪಿಸ್ತಲ್ಲ ಗ್ಯಾರಂಟಿ ಚೆಕ್ ಸೈನ್ ಮಾಡಿ ನಾನು ನೀವಿಬ್ರು ಸೈನ್ ಮಾಡಿದ್ದು ಆ ಚೆಕ್ನ ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು ಜನರಿಗೆ ಅರ್ಥ ಆಯ್ತು ಅದು ಈಗ ಖರ್ಗಿಯವರು ಮತ್ತು ರಾಹುಲ್ ಗಾಂಧಿ ಅದೇ ಅದೇ ಖರ್ಗಿಯವರು ರಾಹುಲ್ ಗಾಂಧಿ ಸೈನ್ ಹಾಕಿರ್ತ ನಮ್ ಸೈನ್ ಇಲ್ಲಿ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೆ ತಲುಪಿಸ್ತಕ್ಕಂತ ಕೆಲಸ ಆಮೇಲೆ ವರ್ಕರ್ಸ್ ಸಹ ನಮ್ಮ ಪಾರ್ಟಿ ವರ್ಕರ್ಸ್ ಪಾಪ ಈಗ ಬಹಳ ಖುಷಿಯಾಗಿದ್ದಾರೆ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಹದಿನೈದು ಜನ ಮಾಡಿದ್ವಿ ಹಾಸ್ಪಿಟಲ್ ಕಮಿಟಿ ಸ್ಕೂಲ್ ಕಮಿಟಿ ಬೇರೆ ಆರಾಧ ಆಶ್ರಮ ಎಲ್ಲ ಮಾಡಿದ್ವಿ ಮಿಕ್ಕಿದ್ದು ಸ್ಟೇಟ್ ಬೋರ್ಡ್ ಕಾರ್ಪೊರೇಷನ್ ಕೆಲವು ಮೆಂಬರ್ಸ್ ಎಲ್ಲ ಇದೆ ಅದನ್ನ ನೆಕ್ಸ್ಟ್ ಒಂದು ಒಂದ್ ತಿಂಗಳಲ್ಲೇ ಒಂದೂವರೆ ತಿಂಗಳಲ್ಲೇ ಯಾರು ಚೆನ್ನಾಗಿ ಕೆಲಸ ಮಾಡಿದಾರೆ ಈಗ ಸುಮಾರು ಐದಾರು ಸಾವಿರ ಕಾರ್ಯಕರ್ತರಿಗೆ ಅವರಿಗೆ ಅನೇಕ ಕಮಿಟಿಗಳಲ್ಲಿ ಹಾಕಿ ಅವರು ಸರ್ಕಾರ ಜೊತೆ ಕೆಲಸ ಮಾಡಲಿಕ್ಕೆ ಅನುವು ಇದು ಮೊದಲನೇ ಬಾರಿ ಅದರಿಂದ ಕಾರ್ಯಕರ್ತರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಅಂತಕ್ಕಂಥದನ್ನ ಈಗ ಮಿಕ್ಕಿದಿಡ್ಬೇಕು ಸರ್ ಅದೇ ಮುಗಿಸ್ ಮಾಡೋದ್ ಬೇಡ ಚುನಾವಣೆ ಆದ ತಕ್ಷಣ ಕ್ಲೋಸ್ ಇಟ್ ಎಲ್ಲ ತರಿಸಕೊಂಡು ಎಲ್ಲ ತಾಲೂಕುಗೂ ಒಂದೊಂದು ಅವಕಾಶ ಸಿಕ್ಕಂಗೆ ರೆಪ್ರೆಸೆಂಟೇಷನ್ ಸಿಕ್ಕಂಗೆ ಸೋಷಿಯಲ್ ಜಸ್ಟಿಸ್ ಎಲ್ಲ ಗಮನ ಇಟ್ಕೊಂಡು ಮುಗಿಸ್ಬೇಡ ಒಳ್ಳೆ ರಿಸಲ್ಟ್ ಅಂತೂ ಬರ್ತದೆ ಸರ್ ನಾವು ಮಾಡಿರೋ ಕೆಲಸಕ್ಕೆ ಜನ ನಮ್ಮೇಲೆ ವಿಶ್ವಾಸ ಅಂತೂ ಇಟ್ಟವ್ರೆ ಸರ್ ಹಾ ನಮಗೆ ಬಂದಿರೋದು ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಹೊರಟಿರೋದು ಓಕೆ ಸರ್ ನಾನು ಫೋನಲ್ಲಿ ಟಚ್ ಇರ್ತೀನಿ ಓಕೆ ಥ್ಯಾಂಕ್ ಯು